ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ಮಕ್ಕಳಿಗೋಸ್ಕರ ನಾನು laddu ನ ರೆಡಿ ಮಾಡ್ತಾಯಿದ್ದೀನಿ. ಈಗ ರಜೆ ಇರೋದ್ರಿಂದ ಮಕ್ಕಳುಗಳು ತುಂಬ ಆಟ ಆಡ್ತಾರೆ ಬಿಸಿಲಲ್ಲೆಲ್ಲ. ಅವ್ರ ದೇಹಕ್ಕೂ ಇಮ್ಯುನಿಟಿ ಪವರ್ ಬೇಕು ಮತ್ತು ಶಕ್ತಿ ಬೇಕಾಗುತ್ತೆ. ಅವರು ಸ್ವೀಟ್ ಬೇಕು ಅಂತ ಕೇಳಿದಾಗ ಮನೇಲೇ ನಾವು ದಿಢೀರಂತ ಈ ರೀತಿ ನಾವು laddu ನ ಮಾಡಿಕೊಡ್ಬೋದು. ಮನೇಲಿರೋವಂಥ ಪದಾರ್ಥನೇ ಯೂಸ್ ಮಾಡಿ ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಶಕ್ತಿನೂ ಇರುತ್ತೆ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ laddu ನ ಹೇಗೆ ಮಾಡೋದು ನೋಡೋಣ ಅಂತ. ಅದಕ್ಕೆ ಬೇಕಾದ ಪದಾರ್ಥಗಳು: ಒಣಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಗಸಗಸೆ, ಬೆಲ್ಲ, ಗೋಡಂಬಿ, ಬಾದಾಮಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಶೇಂಗಾ ಬೀಜನ ಹುರಿದು ಸಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಎಳ್ಳನ್ನು ಸಹ ಹುರಿದು ಇಟ್ಕೊಂಡಿದ್ದೀನಿ. ಇಷ್ಟು ಪದಾರ್ಥ ಬೇಕು laddu ನ ಮಾಡೋದಕ್ಕೆ. ಮೊದಲಿಗೆ ನಾನು ಶೇಂಗಾ ಬೀಜನ ಹುರಿದು ಸಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೆ. ಮಿಕ್ಸಿ ಜಾರಿಗೆ ಶೇಂಗಾ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಹುರಿದು ಇಟ್ಕೊಂಡಿರೋಂಥ ಎಳ್ಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬಾರ್ದು, ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಈಗ ನೋಡಿ ಪೌಡ್ರ್ ಮಾಡಿ ಇಟ್ಕೊಂಡಾಗಿದೆ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಬೆಲ್ಲನ ನಾನು ಕುದಿಸಿ ಸೋದಿಸ್ಕೊಂಡು ನಂತರ ಸೇರಿಸ್ಕೊಳ್ತಾ ಇದ್ದೀನಿ. ಕಪ್ಪು ಬೆಲ್ಲನೇ ತೊಗೋಬೇಕು, ಏಕೆಂದರೆ ವೈಟ್ ಬೆಲ್ಲ ತೊಗೊಂಡ್ರೆ ಒಂದೊಂದು ಬೆಲ್ಲದಲ್ಲಿ ಹುಳಿ ಅಂಶ ಇರುತ್ತೆ. ಅದರಿಂದ ಚೆನ್ನಾಗಿರೋ ಬೆಲ್ಲ ತೊಗೊಂಡಷ್ಟು ನಾವು ಸ್ವೀಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ ಪಾಕ ಅಂದರೆ ತುಂಬ ಒಂದೆಳೆ ಪಾಕ ಬರಬಾರ್ದು, ಅಂಟು ಪಾಕ ಬರಬೇಕಷ್ಟೇ. ನೋಡಿ ಈ ಅದಕ್ಕೆ ಪಾಕ ಬಂದರೆ ಸಾಕು. ಇಷ್ಟು ಬಂದರೆ ನೀಟಾಗಿ ಸಾಫ್ಟಾಗಿರುತ್ತೆ ಈ laddu. ತುಂಬ ಒಂದೆಳೆ ಪಾಕ ತಗೊಂಡ್ರೆ ಗಟ್ಟಿಯಾಗಿಬಿಡುತ್ತೆ, ಅದರಿಂದ ಇಷ್ಟು ಅಂಟು ಪಾಕ ಬಂದರೆ ಸಾಕು. ಈಗ ಊರಿನ ಸ್ವಲ್ಪ ಕಡಿಮೆ ಇಟ್ಕೊಂಡು ಅದಕ್ಕೆ ಪೌಡ್ರ್ ಮಾಡ್ಕೊಂಡಿರೋಂಥ ಕೊಬ್ಬರಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿರೋಂಥ ಎಳ್ಳು ಮತ್ತು ಶೇಂಗಾ ಬೀಜದ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ 1 ಸ್ಪೂನಷ್ಟು ಗಸಗಸೆನ ಹುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ನಂತರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಬಾದಾಮಿ ಮತ್ತು ಗೋಡಂಬಿನ. ನೀವು ಡ್ರೈ ಫ್ರೂಟ್ಸ್ನ ಜಾಸ್ತಿನೂ ಸಹ ಸೇರಿಸ್ಕೋಬೋದು. ನಾನು ಮನೇಲಿ ಎಷ್ಟು ಇತ್ತು ಅಷ್ಟನ್ನು ಸಹ ಸೇರಿಸಿ ನಾನು ಇವತ್ತು laddu ನ ಮಾಡಿಕೊಡ್ತಾ ಇದ್ದೀನಿ. ರಜದಲ್ಲಿ ಮಕ್ಕಳು ಮನೇಲಿರ್ತಾರೆ, ಅವರು ಸಹ ಚಾಕ್ಲೇಟ್ ಎಲ್ಲ ತಿನ್ನಬೇಕು ಅಂತ ಆಸೆ ಇರುತ್ತೆ. ಆವಾಗ ಹೊರಗಡೆ ಫುಡ್ಡು ನಾವು ಕಂಟ್ರೋಲ್ ಮಾಡಬೇಕು ಅಂದರೆ ಅವರಿಗೋಸ್ಕರ ನಾವು ಟೈಮ್ ಕೊಟ್ಟು ಈ ರೀತಿಯಾಗಿ ಹೆಲ್ತಿ ಫುಡ್ನ ನಾವು ರೆಡಿ ಮಾಡಿಕೊಡ್ಬೋದು.
ಈಗ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ಪಾಕ ಮತ್ತು ಕೊಬ್ಬರಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಕರೆಕ್ಟಾಗಿ ಹೊಂದ್ಕೊಂಡಿದೆ ನೋಡಿ. ಉಂಡೆ ಕಟ್ಟ ಅದಕ್ಕೆ ಕರೆಕ್ಟಾಗಿ ಆಗಿದೆ. ಇವಾಗ ಸೈಡಿಗೆ ಎತ್ತಿಟ್ಟು ಅದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೀನಿ. ಈಗ ನೋಡಿ, ಬೆಚ್ಚಗಿರುವಾಗಲೇ ನಾವು ಉಂಡೆನ ರೆಡಿ ಮಾಡ್ಕೋಬೇಕು. ಈಗ ಒಂದೊಂದೇ ಉಂಡೆನ ನಾನು ಕಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಆರೋಗ್ಯಕರವಾದ ಹೆಲ್ತಿ ಫುಡ್ಡು ರೆಡಿ ಆಯಿತು. ಎಳ್ಳು, ಕೊಬ್ಬರಿ, ಡ್ರೈ ಫ್ರೂಟ್ಸು, ಗಸಗಸೆ ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆ ವಿಟಮಿನ್ಸ್ ಇರೋವಂಥ ಫುಡ್ಗಳೇ. ಇದನ್ನು ನಾವು ಮನೇಲಿ ಈ ರೀತಿಯಾಗಿ ರೆಡಿ ಮಾಡಿಕೊಟ್ರೆ ಮಕ್ಕಳುಗಳು ಸಹ ಇಷ್ಟಪಟ್ಟು ತಿಂತಾರೆ. ಎಳ್ಳು ಮಕ್ಕಳಲ್ಲಿ ಇರೋವಂಥ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಬೆಲ್ಲನೂ ಸಹ ಅಷ್ಟೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ವೀಟ್ ತಿನ್ನಬೇಕು ಅಂದಾಗ ಈ ರೀತಿಯಾಗಿ ನಾವು ಬೆಲ್ಲನ ಯೂಸ್ ಮಾಡಿ laddu ನ ರೆಡಿ ಮಾಡಿಕೊಡ್ಬೋದು. ಮನೇಲಿರೋಂಥ ಪದಾರ್ಥನೇ ಯೂಸ್ ಮಾಡಿ ಮಾಡಿದ laddu ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.